Welcome to our YouTube channel. ಎಂಕಲ್ನ flower garden ಏನ ಮಾತ ಪೂ ಉಂಡು ತೂವೊಂಬರ್ಕ ಬಲೆ. ಉಂದೊಂಜಿ ಬಣ್ಣದ ಗಿಡ ತೂಲೆ, ಏತ್ ಶೋಕು ಉಂಡು, ಮಧ್ಯಡ್ ಪಿಂಕ್ ಪೂರ. ರೋಸ್ ತೂಲೆ, ಯೆಲ್ಲೋ ಕಲರ್ ರೋಸ್. ಐತೊಟ್ಟು ಬೊಕೊಂಜಿ ಉಂಡು ರೆಡ್ ಕಲರ್ ಆಪುನ, ಐಟ್ ಪೂ ಇಜ್ಜಿ ಮಾತ್ರ, ಯೆಲ್ಲೋ ಕಲರ್ ದ ಮಾತ್ರ ಆತಿನಿ. ಉಂದು ದಾಸವಾಳದ ಗಿಡ. ಬರ್ಸ ಬೋದು ಬತ್ತಿನಾತೆ. ಅಲೆ ಉಂದೊಂಜಿ ದಾಸವಾಳ ಪಿಂಕ್ ಕಲರ್ ದ ಏತ್ ಶೋಕು ಉಂಡು ತೂಲೆ, ಬಾರಿ ಪೊರ್ಲುಂಡತೆ. ಇತ್ತೆ ಬರ್ಸ ಬರ್ಪುನತೆ ಕೆಲವು ಮುಕ್ಕೆ ಕುಲ್ದಿನ ಮಾತ್ರ. ಉಂದೊಂಜಿ ಬಣ್ಣದ ಗಿಡ. ಉಂದೊಂಜಿ ಟೈಪ್ ದ ತುಂಬಾ ವೆರೈಟಿ ವೆರೈಟಿ ಬಣ್ಣದ ಗಿಡ ಪೂರ ಉಲ್ಲ ತೂಲೆ. ಶೋಕ್ ತೋಜುಂಡು ವಿಡಿಯೋಗ್ ಪೂರ ಬಾರಿ ಶೋಕ್ ತೋಜುಂಡು. ಹೂ ಗುಚ್ಛ ಪೂರ ಮಲ್ಪೆರೆ ಐಕ್ ಲಾಯ್ಕ್ ಆಪುಂಡು ಬಣ್ಣದ ಗಿಡ ಪೂರ ಇತ್ತುಂಡ. ತೂಲೆ ಏತ್ ಶೋಕ್ ತೋಜುಂಡತೆ. ಎಂಕ್ ಈ ಫ್ಲವರ್ ಬಣ್ಣದ ಗಿಡ ಪಂಡ ಮಸ್ತ್ ಇಷ್ಟ. ತೂವರೆಗ್ಲ ಶೋಕತೆ ಇಲ್ಲದ ಕೈತಲ್ ಪೂರ ಇತ್ತುಂಡ. ತೂಲೆ ಏತ್ ಪೊರ್ಲು ತೋಜುಂಡು. ಆ ಗ್ರೀನ್ ಕಲರ್ ಯೆಲ್ಲೋ ಕಲರ್ ಒಟ್ಟುಗು ಪೂರ. ಉಂದು ವೈಟ್ ಕಲರ್ ದ ಪೂ. ಉಂದು ಮಸ್ತ್ ಆಪುಂಡು. ಉಂದೊಂಜಿ ಕೇಪುಳದ ಪೂ, ನೆಟ್ಟ್ ಸುಮಾರ್ ಕಲರ್ ದ ಉಂಡು. ಉಂದು ಪಿಂಕ್ ಕಲರ್ ದ. ಕೆಲವು ಕಾಡುಡು ಆಪುನತೆ ಅವ್ಲ ಉಂಡು ತೂಲೆ. ಉಂದೊಂಜಿ ಬಣ್ಣದ ಗಿಡ ತೂಲೆ ಏತ್ ಶೋಕುಂಡು. ಸುಮಾರ್ ಬಗೆತ ಉಂಡು ತೂಲೆ. ಅಲೆ ಉಂದೊಂಜಿ ಕೇಪುಳ ಪೂ, ಯೆಲ್ಲೋ ಕಲರ್ ದ ಕೇಪುಳ ಪೂ. ಉಂದು ಮಿಠಾಯಿ ಪೂ ಪನ್ಪೆರ್.
ಅಲೆ ಉಂದೊಂಜಿ ಪೂ. ಶೋಕತೆ ಇಲ್ಲ ಕೈತಲ್ ಪೂತ ಗಿಡ ಪೂರ ಇತ್ತುಂಡ. ಉಂದು ಜೀರಿಗೆ ಮುಂಚಿ ತೂಲೆ. ಚಟ್ನಿಗ್ ಪೂರ ಪಾಡ್ಂಡ ಬಾರಿ ಲಾಯ್ಕ್ ಆಪುಂಡು. ಉಂದು ರಥ ಪುಷ್ಪ ಪನ್ಪೆರ್. ಉಂದು ದಾಸವಾಳ ನೆತ್ತ ದೋಸೆ ಪೂರ ಮನ್ಪೆರ್. ಉಂದು ಗುಲಾಬಿ ನೆಟ್ಟ ಸುಮಾರ್ ಕಲರ್ ಪೂರ ಉಂಡು. ಉಂದು ಕಳ್ಳಿ ಚಪ್ಪಟೆ ಕಳ್ಳಿ ಪನ್ಪೆರತೆ ಅವು. ಉಂದು ವಾಸ್ತು ಗಿಡ ಇಪ್ಪೊಡು ಉಂದು ಪೂರ. ವಾಸ್ತು ಇತ್ತಿಜಿಡ ಇಲ್ಲಡ್ ಪೂರ ಆಪುಜಿಗೆ ಅವು. ಉಂದೊಂಜಿ ಗಿಡ ತೂಲೆ. ತೂಲೆ ಎಕ್ಕಡ ವೈಟ್ ಕಲರ್ದ ಪೂ ಪಂಡೆತೆ ಅವು ರಾಶಿ ಆತುಂಡು ತೂಲೆ. ಮಸ್ತ್ ಉಂಡು ಅವು ಗಿಡ. ಇಲ್ಲದ ಎದುರುಡು ನಡೊಡು ಶೋಕು ತೋಜುಂಡು. ಪೂ ಪೂರ ಇತ್ತುಂಡ ಇಲ್ಲ ಕೈತಲ್ ಪಕ್ಕಿಲು ಪೂರ ಬರ್ಪ. ತೂಲೆ ಉಂದೊಂಜಿ ಕಲರ್ದ ಕೇಪುಲ, ರೆಡ್ ಕಲರ್ ಕೇಪುಲದ. ಕಾಡುಡು ಆಪುನ ಬೇತೆನೆ ಉಂದು ಬೇತೆನೆ. ಉಂದು ಕೂಜಲ್ಗ್ ಪೂರ ಪಾಡುವೆರ್ ಈ ದಾಸವಾಳ ಪೂ ಐತ ಇರೆ. ಎಣ್ಣೆಡ್ ಬೆಚ್ಚ ಮಲ್ತ್ ಪಾಡೊಡು ಮಂಡೆಗ್. ದೋಸೆಲ ಮನ್ಪುವೆರ್ ದಾಸವಾಳ ಇರೆತ ಪೂರ.
ತೂಲೆ ಉಂದೊಂಜಿ ಫ್ಲವರ್ ತೂಲೆ ಏತ್ ಶೋಕುಂಡು ತೂಲೆ. ಐಕ್ ಏನ ಪನ್ಪೆರ್ ತೂಲೆ. ಬಾರಿ ಶೋಕುದ ಪೂ ಉಂದು. ಮಲ್ಲ ಆಪುಂಡು. ದಾಸವಾಳ ಲಕನೆ ಮಲ್ಲ ಆಪುಂಡು. ಏತ್ ಶೋಕುಂಡು ತೂಲೆ. ಅಲೆ ಕಾಡದ ಕೇಪುಲ ಪಂಡ ಉಂದು. ಉಂದು ಕಾಡ ಕೇಪುಲ ಅಂದ್. ಎಂಕಲ್ನ ಇಲ್ಲದ ಫ್ಲವರ್ ನ್ ತೂದು ಎಂಚ ಆಂಡ್ ನಿಕಲೆಗ್ ಖುಷಿ ಆಂಡೆ? ಇಷ್ಟ ಆಂಡ ಲೈಕ್ ಮನ್ಪುಲೆ, ಎನ್ನ ಚಾನೆಲ್ ನ್ ಸಬ್ಸ್ಕ್ರೈಬ್ ಮನ್ಪುಲೆ, ಶೇರ್ ಮನ್ಪುಲೆ. Thank you. Next video ತಿಕ್ಕ ಬಾಯ್.